79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ನಮಗೆಲ್ಲ ಗೊತ್ತಿರೋ ಹಾಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 79 ವರ್ಷಗಳಾಗಿದೆ. ಹಾಗೆಯೇ ಈ ದೇಶಕ್ಕೆ ನಾವು ಸಂವಿಧಾನವನ್ನು ಅಳವಡಿಸಿಕೊಂಡು ಸುಮಾರು 75 ವರ್ಷಗಳನ್ನು ಕಳೆದಿದ್ದೀವಿ. ಸಂವಿಧಾನವನ್ನು ಅಳವಡಿಸಿಕೊಂಡು ಸಂವಿಧಾನಬದ್ಧವಾಗಿ ಆಡಳಿತವನ್ನು ನಿರ್ವಹಣೆ ಮಾಡುವ ಒಂದು ಪದ್ಧತಿಯನ್ನು ನಾವೆಲ್ಲರೂ ಕೂಡ ಅಳವಡಿಸಿಕೊಂಡ ನಂತರದಲ್ಲಿ ಭಾರತ ದೇಶ ಇಡೀ ಜಗತ್ತು ನೋಡುವಂತ ಸಾಕಷ್ಟು ಕೆಲಸಗಳನ್ನ, ಸಾಧನೆಗಳನ್ನ ಮಾಡಿದೆ. ಆ ಸಾಧನೆಗಳಲ್ಲಿ ಪ್ರಮುಖವಾಗಿ ಕ್ಷೀರಕ್ರಾಂತಿಯು ಕೂಡ ಒಂದು. ವರ್ಗೀಸ್ ಕುರಿಯನ್ ಅವರ ಒಂದು ಕನಸಿನಂತೆ ಈ ದೇಶದಲ್ಲಿ ಕ್ಷೀರಕ್ರಾಂತಿಯನ್ನ ಮಾಡಬೇಕು. ಆ ಮೂಲಕ ಈ ದೇಶದ, ಈ ನಾಡಿನ ಎಲ್ಲ ರೈತರ ಮತ್ತು ಹೈನುಗಾರ ರೈತರ ಬಾಳನ್ನು ಹಸನುಗೊಳಿಸಬೇಕು, ಅವರ ಆರ್ಥಿಕ ಸ್ಥಿತಿಯನ್ನ ಸದೃಢಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಈ ಡೇರಿ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು, ಅದಕ್ಕೆ ಪೂರಕವಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಸುಸಂದರ್ಭದಲ್ಲಿ ಇವತ್ತು ತಾವೇನಿಲ್ಲಿ ಉಪಸ್ಥಿತರಿದ್ದೀರಿ, ತಾವೆಲ್ಲರೂ ಕೂಡ ಶಪಥ ಮಾಡಬೇಕು. ಈ ಕ್ಷೀರ ಕ್ರಾಂತಿಯನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಮೇಲ್ಮಟ್ಟಕ್ಕೆ ಕೊಂಡೊಯ್ತೀವಿ. ಆ ನಿಟ್ಟಿನಲ್ಲಿ ದೇಶದ ಪ್ರಗತಿಯಲ್ಲಿ ಮತ್ತು ಈ ನಾಡಿನ ಪ್ರಗತಿಯಲ್ಲಿ ನಮ್ಮದು ಕೂಡ ಪಾತ್ರ ಹೆಚ್ಚಿನದಾಗಿರ್ತದೆ, ಹಿರಿದಾಗಿರ್ತದೆ ಅನ್ನುವ ಒಂದು ಶಪಥವನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡಬೇಕಾಗುತ್ತೆ. ಈ ದೇಶಕ್ಕೆ ಆರ್ಥಿಕ ಪ್ರಗತಿಯಲ್ಲಿ ಸುಮಾರು GDPಯ 4% 5% ಕೊಡುಗೆಯನ್ನ ನಮ್ಮ ಹಾಲು ಉತ್ಪಾದನಾ ಕ್ಷೇತ್ರ ಏನಿದೆ ಇದು ಕೊಡ್ತಾ ಇದೆ. ಇದು ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತ ಸಂಗತಿ. ಜೊತೆಗೆ ಪ್ರತಿದಿನ ಆ ಮನೆಯ ಮಹಿಳೆ ಆಗ್ಬೋದು, ಆ ಮನೆಯ ಯಜಮಾನ ಆಗ್ಬೋದು, ಹಾಲನ್ನ ಕರೆದು ಡೇರಿಗೆ ತಗೊಂಡೋಗಿ ಅದನ್ನ ನಾವು ಸಂಸ್ಕರಣೆ ಮಾಡಿ, ಶೇಖರಣೆ ಮಾಡಿ ಪ್ರೋಸೆಸ್ ಮಾಡುವಂತ ಈ ಪ್ರಕ್ರಿಯೆ ಇದೆಯಲ್ಲ, ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ಒಳಗೊಂಡಂತ ಎಲ್ಲ ಹೈನುಗಾರ ರೈತರು, ಕಾರ್ಮಿಕರು, ಜೊತೆಗೆ ಸಿಬ್ಬಂದಿಗಳು, ಅಧಿಕಾರಿಗಳು, ಮಾರಾಟಗಾರರು, ರಿಟೇಲರ್ಸ್ ಆಗ್ಬೋದು, ಡಿಸ್ಟ್ರಿಬ್ಯೂಟರ್ಸ್ ಆಗ್ಬೋದು, ಮತ್ತೆ ಸೂಪರ್ ಸ್ಟಾಕಿಸ್ಟ್ ಆಗಿರ್ಬೋದು, ಇದೆಲ್ಲ ನನ್ನ ಸಿಬ್ಬಂದಿಗಳಿಗೆ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಿ, ನಾವೇನು ಇವತ್ತು ಇಷ್ಟೊಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಅದಕ್ಕೆ ನಮ್ಮ ಆಡಳಿತಾಧಿಕಾರಿಗಳು ಸಲಹೆ ಮತ್ತು ಮಾರ್ಗದರ್ಶನ ಅಷ್ಟೇ ಮುಖ್ಯವಾಗಿತ್ತು. ಅವರು ಈ ಕಾರ್ಯಕ್ರಮವನ್ನು ನಾವು ಚೆನ್ನಾಗಿ ಮಾಡಬೇಕು, ಎಲ್ಲ ರೈತರನ್ನ ಮತ್ತು ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನ ಒಳಗೊಂಡು ಈ ಕಾರ್ಯಕ್ರಮ ಮಾಡಿದ್ರೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತು ಉಪಸ್ಥಿತರಿದ್ದೀರಿ. ಮತ್ತೊಂದು ಖುಷಿ ಪಡುವ ವಿಚಾರ, ಈ ವರ್ಷದಲ್ಲಿ ನಾವು ನೀವೆಲ್ಲರೂ ಕೂಡ ನಿಮ್ಮ ಪರಿಶ್ರಮ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಕರ್ನಾಟಕ ಹಾಲು ಮಹಾಮಂಡಳ ಸುಮಾರು 1 ಕೋಟಿ 6 ಲಕ್ಷ ಲೀಟರ್ 58,000 1,06,58,000 ಲೀಟರ್ಗಳಷ್ಟು ಗರಿಷ್ಠ ಪ್ರಮಾಣದಲ್ಲಿ ಹಾಲನ್ನು ಶೇಖರಣೆ ಮಾಡಿ ದಾಖಲೆಯನ್ನು ಬರೆದಿದ್ದೀವಿ. ಹಾಗಾಗಿ ತಮ್ಮೆಲ್ಲರೂ ಕೂಡ ಈ ಒಂದು ಕ್ರೆಡಿಟ್ ಸಲ್ಲಬೇಕಾಗುತ್ತೆ. ಎಲ್ಲ ರೈತರು ಇರ್ಬೋದು, ಹೈನುಗಾರರು ಇರ್ಬೋದು, ಎಲ್ಲ ಸಿಬ್ಬಂದಿಗಳಿರ್ಬೋದು, ಕಾರ್ಮಿಕರಿರ್ಬೋದು. ಇಷ್ಟು ಪ್ರಮಾಣದಲ್ಲಿ ಗರಿಷ್ಠ ಪ್ರಮಾಣದ ಸಂಗ್ರಹಣೆಯನ್ನು ಮಾಡಿ ಅದನ್ನ ಪ್ರೋಸೆಸ್ ಮಾಡುವಂಥದ್ದು ಸಣ್ಣ ಕೆಲಸ ಅಲ್ಲ. ಅದು ಕಮಿಟೆಡ್ ಆಗಿ ನಾವು ಕ್ರಮಬದ್ಧವಾಗಿ ಮತ್ತು ಬದ್ಧತೆಯಿಂದ ಕೆಲಸ ಮಾಡಿದ್ರೆ ಮಾತ್ರ ಈ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇನ್ನೂ ಮುಂದೆನೂ ಕೂಡ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಗುರಿ ಏನಿದೆ, ಹಾಲಿನ ಸಂಗ್ರಹಣೆ ಮತ್ತು ಮಾರಾಟ, ಈ ಎರಡೂ ಪ್ರಕ್ರಿಯೆಗಳನ್ನು ನಾವು ನಿರಂತರವಾಗಿ ಒಟ್ಟಾಗಿ ಮಾಡ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಪರಸ್ಪರ ಸಹಕಾರದಿಂದ ಮತ್ತೆ ಮಾರ್ಗದರ್ಶನವನ್ನ ಸ್ವೀಕರಿಸಿಕೊಂಡು ಏನೇನು ನಾವು ಆಲೋಚನೆಗಳಿದೆ, ಹೊಸ ಮಾರುಕಟ್ಟೆಯನ್ನು ಎಕ್ಸ್ಟೆಂಡ್ ಮಾಡುವಂಥದ್ದಾಗ್ಬೋದು, ರಫ್ತು ಮಾರುಕಟ್ಟೆಯನ್ನ ವಿಸ್ತರಣೆ ಮಾಡುವಂಥದ್ದು ಮತ್ತು ಸ್ಥಳೀಯ ಮಾರುಕಟ್ಟೆಯನ್ನ ವಿಸ್ತರಣೆ ಮಾಡುವಂಥದ್ದಾಗ್ಬೋದು. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಒಟ್ಟಾಗಿ ಕೈ ಜೋಡಿಸಿದ್ರೆ ಮಾತ್ರ ಕರ್ನಾಟಕ ಹಾಲು ಮಹಾಮಂಡಳ, ನಮ್ಮ ಆಡಳಿತಾಧಿಕಾರಿ ಹೇಳಿದಾಗೆ ದೇಶದಲ್ಲಿ ಎರಡನೇ ದೊಡ್ಡ ಹಾಲು ಉತ್ಪಾದನಾ ಸಂಸ್ಥೆ ಏನಾಗಿದೆ, ಅದನ್ನ ದೇಶದ ಮೊದಲ ಉತ್ಪಾದನಾ ಸಂಸ್ಥೆಯಾಗಿ ಕೊಂಡೊಯ್ಯಲಿಕ್ಕೆ ನಾವೆಲ್ಲರೂ ಕೂಡ ಪರಿಶ್ರಮ ಪಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳಿ ನಾನಾದರೂ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಸಂವಿಧಾನವನ್ನು ಅಳವಡಿಸಿಕೊಂಡು ಸುಮಾರು 75-79 ವರ್ಷಗಳಾಗಿದ್ರು ಕೂಡ ಇನ್ನೂ ಬದಲಾವಣೆಗೆ, ಬೆಳವಣಿಗೆಗೆ, ಅಭಿವೃದ್ಧಿಗೆ ಸಾಕಷ್ಟು ಅವಕಾಶಗಳಿದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಅಧಿಕಾರಿಯಾಗಿರ್ಲಿ, ಸಿಬ್ಬಂದಿಗಳಾಗಿರ್ಲಿ, ಕಾರ್ಮಿಕರಾಗಿರ್ಲಿ, ರೈತರಾಗಿರ್ಲಿ, ವಿಶೇಷವಾಗಿ ನನ್ನ ರೈತ ಬಂಧುಗಳು ಮತ್ತು ಏನು ತಾಯಂದಿರು ತಾವಿಲ್ಲಿ ಕೂತಿದ್ದೀರಿ, ನೀವೆಲ್ಲರ ಪರಿಶ್ರಮದಿಂದ ನಾವು ಈ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇನ್ನೂ ಹೆಚ್ಚಿನ ಮಟ್ಟದ ಸಾಧನೆಯನ್ನ ಈ ದಿನ ನಾವು ಶಪಥ ಮಾಡಿ ಅದನ್ನ ಮುಂದುವರಿಸಬೇಕು ಮತ್ತು ಅದನ್ನ ಹೆಚ್ಚು ಕೊಂಡೊಯ್ಲಿಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ನಂದಿನಿ.
79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ಕೋರಿ, ದೇಶದ ಅಭಿವೃದ್ಧಿಗೆ ಕ್ಷೀರ ಕ್ರಾಂತಿಯೂ ಕೂಡ ಭಾಗಿಯಾಗಿದೆ. ಈ ಕ್ಷೀರ ಕ್ರಾಂತಿಯಲ್ಲಿ ಪಾಲ್ಗೊಳ್ತಿರುವಂತಹ ಪ್ರತಿಯೊಬ್ಬರು ಕೂಡ ಇನ್ನೂ ಹೆಚ್ಚಿನದಾಗಿ ಪಾಲ್ಗೊಂಡು ಅಭಿವೃದ್ಧಿಗೆ ಸಹಕರಿಸೋಣ ಅಂತಕ್ಕಂಥ ಮಾತುಗಳನ್ನು ಆಡಿದಂತಹ ಕರ್ನಾಟಕ ಹಾಲು ಮಹಾಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀ ಬಿ ಶಿವಸ್ವಾಮಿ ಅವರಿಗೆ ಧನ್ಯವಾದಗಳು. ಈ ಒಂದು ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿ ಭಾಗಿಯಾಗಿ ಕರ್ನಾಟಕ ಹಾಲು ಮಹಾಮಂಡಳಿಯ ಆಡಳಿತಾಧಿಕಾರಿಗಳಾದಂತಹ ಶ್ರೀ BHM Kumar ಅವರು ಧ್ವಜಾರೋಹಣವನ್ನು ನೆರವೇರಿಸಿ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ಹಾಲು ಮಹಾಮಂಡಳಿ ಪರವಾಗಿ ಹಾಗೂ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.